ಯತ್ರ ನರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣು ಮಕ್ಕಳನ್ನು ಪೂಜಿಸಲಾಗುತ್ತದೆಯೋ ಅಲ್ಲಿ ದೇವತೆ ಬಂದು ವಾಸ ಮಾಡುತ್ತಾನೆ ಎಂಬ ಮಾತಿನೊಂದಿಗೆ ಈ ದಿನದ ತರಗತಿಗೆ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, 10ನೇ ತರಗತಿ ವಸಂತ ಮುಖ ತೋರಲಿಲ್ಲ ಎಂಬ ಒಂದು ಪೂರಕ ಪಾಠವನ್ನು ಈ ದಿನದಲ್ಲಿ ನಿಮಗೆ ಪಾಠ ಮಾಡಲು ಬಯಸುತ್ತೇನೆ. ಪ್ರಿಯ ವೀಕ್ಷಕರೇ, ಭಾರತ ಹಳ್ಳಿಗಳ ನಾಡು. ಈ ನಾಡಿನಲ್ಲಿ ಎಲ್ಲ ರೀತಿಯ, ಅಂದರೆ ಮರ, ಗಿಡ, ಪಕ್ಷಿ, ಪ್ರಾಣಿ, ನೆಲ, ಜಲ, ಆಕಾಶ, ಚಂದ್ರ, ಭೂಮಿ, ಮಣ್ಣು, ಕಲ್ಲು, ಎಲ್ಲ ರೀತಿಯ, ಅಂದರೆ ಜೀವ ಇರುವ, ಜೀವ ಇಲ್ಲದಿರುವ ಎಲ್ಲ ಬಗೆಯ ಪ್ರಾಣಿಗಳಿಗೂ ಮತ್ತು ಪ್ರಾಣ ಇಲ್ಲದೆ ಇರುವಂಥ ಎಲ್ಲ ವಸ್ತುಗಳಿಗೂ ಪೂಜಿಸುವ ನಾಡು ಭಾರತ. ಇಂತಹ ನಾಡಿನಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಭಾವದಿಂದ ನೋಡುವಂಥ ನಾಡು ಕರುನಾಡು, ಭಾರತ ದೇಶ. ಆದರೂ ಭಾರತದಲ್ಲಿ ಮಹಿಳಾ ಶೋಷಣೆ ಎಂಬುದು ಆ ಮಗು ಹುಟ್ಟಿದ, ಅಂದರೆ ಭ್ರೂಣದಿಂದಲೇ ಪ್ರಾರಂಭವಾಗುವುದು. ಅದು ಅವಳ ಬಾಲ್ಯ ಆಗಿರ್ಬೋದು, ಯೌವನ ಆಗಿರ್ಬೋದು, ಮುಪ್ಪಾಗಿರ್ಬೋದು, ಇವೆಲ್ಲವನ್ನು ಆಕ್ರಮಿಸಿಕೊಂಡಿದೆ. ಮಗು ಹುಟ್ಟಿದಾಗ ಭ್ರೂಣದಲ್ಲೇ ಹೆಣ್ಣು ಮಗು ಎಂದು ತಕ್ಷಣ ಅವಳನ್ನು, ಅಥವಾ ಹೆಣ್ಣು ಮಗು ಹುಟ್ಟಿದೆ ಅಂದ ತಕ್ಷಣ ಅವರನ್ನು ನೋಡುವಂಥ ದೃಷ್ಟಿಕೋನ. ಬಾಲ್ಯದಲ್ಲಿ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ತೋರಿಸುವಂಥ ತಾರತಮ್ಯಗಳು ಇತ್ತೀಚೆಗೆ ಕಡಿಮೆ ಆಗಿದೆ ಬಿಡಿ ಅದು. ಯೌವನದಲ್ಲಿ, ಮುಪ್ಪಿನಲ್ಲಿ, ಹೀಗೆ ಎಲ್ಲವನ್ನೂ ಆಕ್ರಮಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಬಡವರ, ಶ್ರಮಿಕರ ಬದುಕು ಇನ್ನೂ ಹಸನಾಗಿಲ್ಲ. ಬಡವರು ಬಡವರಾಗುತ್ತಲೇ, ಉಳ್ಳವರು ಶ್ರೀಮಂತರಾಗುತ್ತಲೇ. ಇಲ್ಲಿ ಸಾಮಾಜಿಕ ನ್ಯಾಯ ಎಂದಿಗೂ ದೊರಕದು. ಯಾವಾಗ ಸಾಮಾಜಿಕ ನ್ಯಾಯ ದೊರೆಯುತ್ತದೆಯೋ ಆಗ ದೇಶ ಉದ್ಧಾರ ಆಗುತ್ತೆ. ಶೋಷಣೆ ಮುಕ್ತ ಸಮಾಜವಾದರೆ ಮಾತ್ರ ಸರ್ವರ ಏಳಿಗೆ ಸಾಧ್ಯ. ಹಾಗಾಗಿ ಇಲ್ಲೊಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಇಲ್ಲೊಂದು ಪುಟ್ಟ ಪೋರಿ ಇದ್ದಾಳೆ. ಆ ಪುಟ್ಟ ಪೋರಿ ಬಡವರ ಮನೆಯಲ್ಲಿ ಹುಟ್ಟಿದವಳು. ಬೇರೆಯವರ ಮನೆಯಲ್ಲಿ ಮುಸುರೆ ತಿಕ್ಕುವ, ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವಂತಹ ತಾಯಿಯ ಹೊಟ್ಟೆಯಲ್ಲಿ ಜನಿಸಿದ ಮಗು ತುತ್ತು ಅನ್ನಕ್ಕಾಗಿ ಇನ್ನೊಬ್ಬರ ಮನೆಗೆ, ಒಡೆಯರ ಮನೆಗೆ, ಶ್ರೀಮಂತರ ಮನೆಗೆ ಮುಸುರೆ ತಿಕ್ಕಲು ಹೋಗುತ್ತಾಳೆ. ಆಗ ಆಕೆಗೆ ಕೆಲವು ಪ್ರಶ್ನೆಗಳು ಉದ್ಭವ ಆಗ್ತವೆ. ಯಾಕೆಗೆ ಒಡೆಯರ ಮನೆಯ ಅಂಗಳದಲ್ಲಿ, ಅಂಗಳ ಅಂದ್ರೆ ಅಂಗಣ, ಒಡೆಯರ ಮನೆಯ ಅಂಗಳದಲ್ಲಿ ಮೈ ತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ನಿಂತ ಹಾರುವ ಹಕ್ಕಿಗಳು, ಮನದುಂಬಿ ಮನದುಂಬಿ ಮನಸ್ಸು ತುಂಬಿ ಹಾಡುವ ಕೋಗಿಲೆಗಳು, ಕಡಲು ಹುಕ್ಕಿ ಹುಕ್ಕಿ ಹರಿಯುವಂತಹ ಸಂಭ್ರಮ ಈ ಎಳೆಗೆ, ಈ ಭೂಮಿಗೆ, ಇಳೆ ಎಂದರೆ ಭೂಮಿ. ಇವೆಲ್ಲ ಸಂಭ್ರಮಗಳು ಕಾಣುವುದು ಕೇವಲ ಒಡೆಯನ ಅಂಗಳದಲ್ಲಿ ಮಾತ್ರ. ಆ ಒಡೆಯನ ಅಂಗಳದಲ್ಲಿ ಇಷ್ಟೊಂದು ಸಂಭ್ರಮದ ನಡುವೆ ತುತ್ತು ಅನ್ನಕ್ಕಾಗಿ ಕಷ್ಟಪಡುತ್ತಿರುವಂತಹ ಪುಟ್ಟ ಪೋರಿ ಒಂದು ಮೂಲೆಯಲ್ಲಿ ಕುಳಿತು ಮುಸುರೆ ತಿಕ್ಕುತ್ತಿದ್ದಾಳೆ. ಆ ಪುಟ್ಟಿ ಯೋಚನೆ ಮಾಡ್ತಾ ಇದ್ದಾಳೆ, ಇದಕ್ಕೇನಾಗಿದೆ ಈ ಪುಟ್ಟ ಪೋರಿಗೆ? ಒಳಗೂ ಸಂಭ್ರಮ, ಹೊರಗೂ ಸಂಭ್ರಮ, ಒಳ ಹೊರಗಿನ ಸಂಭ್ರಮ. ಒಳ ಹೊರಗಿನ ಈ ಸಂಭ್ರಮದಲ್ಲಿ ಬಟ್ಟೆ ಮೇಲೆ ಬಣ್ಣ ಚಿಟ್ಟೆ ಚಿತ್ತಾರ ಬಿಡಿಸಿದ ನವಿಲು, ಹೊರಗೆ ಇವಳು ಹಾಲುಗಲ್ಲದ ಹಸುಳೆ ಮುಸುರೆ ತಿಕ್ಕುತ್ತಿದ್ದಾಳೆ. ಇನ್ನು ಹಾಲು ಕುಡಿದಿರುವಂಥ ತುಟಿ ಒಣಗಿಲ್ಲ. ಹಾಲು ಕಲ್ಲು ಅಂದರೆ ಇನ್ನು ಆ ಹಲ್ಲು ಇದೆಯಲ್ಲ, ಹಲ್ಲು ಬಿದ್ದಿಲ್ಲ. ಆ ಒಡೆಯನ ಅಂಗಳದಲ್ಲಿ ಮುಸುರೆ ತಿಕ್ಕುತ್ತಿದ್ದ ಪುಟ್ಟಿಗೆ ಪ್ರಶ್ನೆಗಳು ಉದ್ಭವವಾಗ್ತಾ ಇದೆ. ಏನಾಗಿದೆ ನಮಗೆ? ಇವರೆಲ್ಲರ ಮನೆಯಲ್ಲಿ ಬಂದಿರುವಂತಹ ವಸಂತ ನನ್ನ ಮನೆಗೆ ಏಕೆ ಬರಲಿಲ್ಲ? ಬಾಗಿಲಲ್ಲಿ ನೋಡಿದರೆ ಬಳುಕುವ ತೋರಣಗಳು, ಅದು ಮಾವಿನ ಎಲೆಯ ತೋರಣ, ಮಲ್ಲಿಗೆ ಹೂವಲ್ಲಿ ಬೀರುವ ಮುಗುಳು ನಗೆ, ಹೊಳೆಯುವ ರಂಗೋಲಿಯಲ್ಲಿ ಥಳಥಳಿಸುವ ಬಾಲರವಿ, ಇವೆಲ್ಲ ಒಡೆಯರ ಅಂಗಳದಲ್ಲಿದೆ. ಇದನ್ನೆಲ್ಲ ಕಂಡು ಮೂಕ ವಿಸ್ಮಿತಳಾದ ಪುಟ್ಟಿ, ತುಂಬಾ ಆಶ್ಚರ್ಯಚಕಿತಳಾದ ಪುಟ್ಟಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ ಆ ರಂಗೋಲಿಯನ್ನು, ಆ ತೋರಣವನ್ನು, ಆ ಮಲ್ಲಿಗೆ ಹೂವಲ್ಲಿ ಇರುವಂತಹ ಮುಗುಳು ನಗೆಯನ್ನ, ಒಡೆಯ ಅಂಗಳದಲ್ಲಿರುವಂತಹ ಮಾವಿನ ಮರ, ನವಿಲು, ಕೋಗಿಲೆ, ಸಂಭ್ರಮ, ಇವೆಲ್ಲವನ್ನು ನೋಡುತ್ತಾ ತನ್ನೊಳಗೆ ಪ್ರಶ್ನೆ ಹಾಕಿಕೊಳ್ಳುತ್ತಿದ್ದಾಳೆ. ಅಮ್ಮ ಮನೆಯಲ್ಲಿ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಗುಡಿಸಿಲಿನಲ್ಲಿ ಗೋರುತ್ತಾ ಅಮ್ಮ ಮಲಗಿದ್ದಾಳೆ. ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಸುಣ್ಣ ಕಾಣದ ಗೋಡೆಗಳ ಮುಖ ಮುಚ್ಚಿಕೊಂಡಿವೆ. ಆ ಗುಡಿಸಲು ಕತ್ತಲೆಯಿಂದ ಸೇರಿಕೊಂಡಿದೆ. ಕತ್ತಲು ಗೌ ಎನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೆ ಹೆದರಿಕೆಯಾಯಿತೆ.
ಆ ಪುಟ್ಟಿಗೆ ಪ್ರಶ್ನೆ, ನಮ್ಮ ಮನೆ ಒಂದು ಗುಡಿಸಲು, ಆ ಗುಡಿಸಲೊಳಗೆ ಬೆಳಕಿಲ್ಲ, ಅಮ್ಮನಿಗೆ ಒಂದು ಒಳ್ಳೆ ಸೀರೆ ಇಲ್ಲ, ಆ ಸೀರೆಯಲ್ಲಿ ನೂರಾರು ತೂತು ಬಿದ್ದಾವೆ, ಎಂದೂ ಕಾಣದ ಸುಣ್ಣ, ಎಂದೂ ಸುಣ್ಣವನ್ನೇ ಕಾಣದ ಗೋಡೆಗಳು. ಇಂತಹ ಬಡತನದ ಮನೆಯಲ್ಲಿ ಬಡವರ ಮನೆಗೆ ಬರಲು ಆ ವಸಂತ ಹೆದರಿದನೆ. ಕಮ್ಮಾರನ ಕುಲುಮೆ ಉರಿಯಲಿಲ್ಲ, ಕುಂಬಾರನ ತಿಗುರಿ ತಿರುಗಲಿಲ್ಲ, ನೇಕಾರನ ಮಗ್ಗ ಉಸಿರಾಡಲಿಲ್ಲ, ಕೇರಿಯ ಮಾರನ ಒಲೆ ಹೊತ್ತಲಿಲ್ಲ. ಇವರು ಯಾರಿಗೂ ವಸಂತ ಮುಖ ತೋರಲಿಲ್ಲ, ಇವರು ಯಾರಿಗೂ ಸಾಮಾಜಿಕ ನ್ಯಾಯ ದೊರೆಯಲಿಲ್ಲ, ಇವರ್ಯಾರೂ ವಸಂತವನ್ನು ನೋಡೇ ಇಲ್ಲ. ಇವರ ಜೀವನ ಬಡತನದಲ್ಲೇ ಇದೆ. ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ. ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರಗಿದನೆ. ಪ್ರಶ್ನಿಸಿಕೊಳ್ಳುತ್ತಾಳೆ ಪುಟ್ಟಿ, ಮುಸುರೆ ತಿಕ್ಕುತ್ತಾ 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 ಪ್ರಶ್ನಿಸಿಕೊಳ್ಳುತ್ತಾಳೆ ಪುಟ್ಟಿ, ಮತ್ತೆ ಮತ್ತೆ ನೆಲವನ್ನ ಕುಟ್ಟಿ, ಮತ್ತೆ ಮತ್ತೆ ನೆಲವನ್ನ ಕುಟ್ಟಿ. ಆ ಪುಟ್ಟಿ, ಆ ಮುಗ್ಧ ಮನಸ್ಸು ಎಷ್ಟು ನೊಂದಿಕೊಂಡಿರಬಹುದು. ಮಕ್ಕಳೇ, ಈ ವಸಂತ ಮುಖ ತೋರಲಿಲ್ಲ ಎಂಬ ಪಾಠದಲ್ಲಿ ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸುಮಾರು 2ರಿಂದ 3 ಅಂಕಗಳು ಇಲ್ಲಿ ನಿಮಗೆ ಸಿಗ್ತದೆ. ಅಂಗಳ, ಈ ಪದದ ಅರ್ಥ ಅಂಗಣ. ಅಷ್ಟೇ ಏಕೆ, ಇಲ್ಲಿ ಬರುವಂಥ ಮೊದಲ ಪ್ರಶ್ನೆ, ಯಾರಿಗೆ ವಸಂತ ಮುಖ ತೋರಲಿಲ್ಲ? ಉತ್ತರ, ಪುಟ್ಟಿಗೆ ವಸಂತ ಮುಖ ತೋರಲಿಲ್ಲ. ಪುಟ್ಟಿ ಏನು ಮಾಡುತ್ತಿದ್ದಾಳೆ? ಪುಟ್ಟಿ ಮುಸುರೆ ತಿಕ್ಕುತ್ತಿದ್ದಾಳೆ. ಪುಟ್ಟಿಯ ಪ್ರಶ್ನೆಗಳೇನು? ಪುಟ್ಟಿ ತನ್ನೊಳಗೆ ತಾನು ಅನೇಕ ಪ್ರಶ್ನೆಗಳನ್ನು ಹಾಕಿಕೊಳ್ಳುತ್ತಾಳೆ. ಗುಡಿಸಲೊಳಗೆ ಗವ್ವೆನ್ನುವಂಥ ಕತ್ತಲೆಯೊಳಗೆ ಬಡತನದ ಮನೆಯೊಳಗೆ ವಸಂತ ಬರಲು ಹೆದರಿದನೆ. ಕೊನೆಯದಾಗಿ ಒಡೆಯನ ಅಂಗಳದಲ್ಲಿರುವ ಸಂಭ್ರಮದ ಬಗ್ಗೆ ಪ್ರಶ್ನೆಯನ್ನು ಕೇಳಲಾಗ್ತದೆ. ಈ ದಿನದ ಈ ವಸಂತ ಮುಖ ತೋರದಿಲ್ಲ ಎಂಬ ಒಂದು ಪದ್ಯ ಭಾಗದ ಆಶಯ ಇದಾಗಿತ್ತು. ತಮಗಿಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಇದಕ್ಕೆ ಯಾವುದು ಬಣ್ಣವನ್ನು ಹಾಕೋದಿಲ್ಲ. ನಾನು ನಿಂತ್ಕೊಂಡು ಕೂತ್ಕೊಂಡೆ ನೇರವಾಗಿ ಪಾಠವನ್ನು ಬೋಧಿಸ್ತೀನಿ. ನಿಮ್ಮ ಮಕ್ಕಳಿಗೂ ನಿಮಗೂ ಇಷ್ಟ ಆದರೆ ನಿಮ್ಮ ಗೆಳೆಯರಿಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಉದ್ದೇಶ ಇಷ್ಟೇ, 10ನೇ ತರಗತಿ ಮಕ್ಕಳಿಗೆ ಸ್ವಲ್ಪ ಅಂಕಗಳು ಮತ್ತು ಜ್ಞಾನವನ್ನು ನೀಡುವಂಥದ್ದು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.